ಹತ್ತು ನಿಮಿಷ ಸಮಯ ಇದೆ. ಹತ್ತು ನಿಮಿಷದಲ್ಲಿ ಯಾರಿಗಾದ್ರು ಪ್ರಶ್ನೆ ಇದ್ರೆ ಹ್ಯಾಂಡ್ಸ್ ರೇಸ್ ಮಾಡಬಹುದು. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ಕೇಳ್ಕೊತೀನಿ. ಇನ್ನು ನಿಮ್ಮ ಪ್ರಶ್ನೆಗಳು ಯೂಟ್ಯೂಬ್ ನಲ್ಲಿದ್ರೆ ಆ ಯೂಟ್ಯೂಬ್ ನಲ್ಲಿ ಕೂಡ ನೀವು ಪ್ರಶ್ನೆಗಳನ್ನ ಕೇಳಬಹುದು. ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ಇಲ್ಲಿ ಹೇಳ್ಬೇಡಿ, ಅದನ್ನ ನೀವು ವಾಟ್ಸ್ಆಪ್ ನಲ್ಲಿ ಹೇಳ್ಬೋದು. ಸಿಕ್ಕೋ ಹತ್ತರ ನಿಮಿಷ ಪ್ರಶ್ನೆಗಳಿದ್ರೆ ಪ್ರಶ್ನೆಗಳಿಗೆ ಅಂತಾನೆ ಮುಖ್ಯವಾಗಿ ಇಟ್ಕೊಳ್ಳೋಣ. ಸೊ ಪ್ರಶ್ನೆಗಳು ಯಾರು ಇದ್ರೆ ಹ್ಯಾಂಡ್ ರೇಸ್ ಮಾಡಬಹುದು ಅಥವಾ ಚಾಟ್ ಬಾಕ್ಸ್ ಅಲ್ಲಿ ಹತ್ತು ನಿಮಿಷ ಸಮಯ ಇದೆ. ಪ್ರದೀಪ್ ಜಿ ಅವ್ರಿಗೆ ಅವಕಾಶ ಇದೆಯಾ? ಅವಕಾಶ ಇದೆಯಾ? ಹೇಳಿ ಜೋರಾಗಿ. ಅವಕಾಶ ಕೊಟ್ಟಾಗಿದೆಯಾ? ಕಲ್ಪಿಸಿದ್ಯಾ? ಓಕೆ, ಹ್ಯಾಂಡ್ ರೇಸ್ ಮಾಡೋರು ಮಾಡಬಹುದು, ಹಾಗೆ ಯಾರಿಗಾರು ಚಾಟ್ ಮಾಡೋದಿದ್ರು ಕೂಡ ಮಾಡಬಹುದು.
ನಮಸ್ತೆ ಗುರುಜಿ.
ನಮಸ್ಕಾರಮ್ಮ,
ಆ, ಈ ಮೋಕ್ಷದ ವಿಷಯದಲ್ಲೇ ನನಗೆ ಕೇಳ್ಬೇಕಾಗಿತ್ತು. ಭಾಗವತದಲ್ಲಿ ಓದ್ತಾ ಇದ್ದಾಗ ಗುರುಜಿ, ಹ್ಮ್ ಆ, ಭಾಗವತದಲ್ಲಿ ಓದ್ತಾ ಇದ್ದಾಗ ಅದರಲ್ಲಿ ಪರಮಾತ್ಮ ಹೇಗೆ ಹೇಳ್ತಾನಂದ್ರೆ, ನಾನು ಯಾವ ವಸ್ತುಲು ಇದ್ ಇದ್ದೇನೆ ಅಂದ್ರೆ ಬಂದಿದ್ದೀನಿ ಅಂತಲ್ಲ, ಮೊದ್ಲೇ ಇದ್ ಬಿಟ್ಟೇನೆ, ಆ ಮೊದ್ಲಿಗೆನೆ ನಾನು ಆಲ್ರೆಡಿ ಇದ್ದೇನೆ.
ಸ್ವಲ್ಪ ಜೋರಾಗಿ ಹೇಳ್ತೀರಮ್ಮ?
ಯಾವ್ದೇ ವಸ್ತು, ಚರಾಚರ ವಸ್ತುಗಳು, ಜೀವನ್ ವಸ್ ಜೀವದಿಂದ ಇರುವಂತ ಯಾವ್ದೇ ವಸ್ತುಗಳಿದ್ರು ಎಲ್ಲ. ಕೇಳಿಸ್ತಾ ಇದೆಯಾ ಗುರುಜಿ?
ಹಾ ಹೇಳಿ.
ಹಾ, ಆ, ಯಾವುದೇ ವಸ್ತುಗಳಲ್ಲಾದ್ರೂ ನಾನು ಇದ್ದೇನೆ. ಆ, ಅದನ್ನ ನೀವು ತಿಳ್ಕೊಂಡ್ರೆ ಅಂದ್ರೆ ನಾನು ಇದ್ದೇನೆ ಇಲ್ಲ ಎರಡೂನು ನಾವು ಭಾವಿಸ್ಕೊಳ್ತಾ ಇದ್ದೇವೆ. ಆದ್ರೆ ನಾನು ಯಾವ್ದ್ರಲ್ಲೂ ಸೇರ್ಕೊಂಡಿಲ್ಲ. ಆ ಅಂದ್ರೆ ಇದ್ದೂನು ಇದ್ದೇನೆ, ಇಲ್ಲನೂ ಇಲ್ಲ. ಅದಕ್ಕೆ ಇದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಅದು ಮೋಕ್ಷ ಅಂತ ಹೇಳಿದ್ರು. ಅದು ಸ್ವಲ್ಪ ನನಗೆ ವಿವರವಾಗಿ.
ಇದು ಭಾಗವತದಲ್ಲಿ ಎಲ್ಲಿ ಬರುತ್ತೆ ಅಂತ ನನಗೆ ಕರೆಕ್ಟ್ ರೆಫರೆನ್ಸ್ ಸಿಗ್ತಾ ಇಲ್ಲ. ಆ ಭಗವದ್ಗೀತೆಯಲ್ಲಂತೂ ಒಂಬತ್ತನೇ ಅಧ್ಯಾಯದಲ್ಲಿ ಮೂರ್ನಾಲ್ಕು I think ಮೂರು ನಾಲ್ಕು ಐದು ಅಥವಾ ನಾಲ್ಕು ಐದು ಆರು ಶ್ಲೋಕ ಅಲ್ಲಿ ಬರುತ್ತೆ. ನಾನು ಎಲ್ಲದರಲ್ಲೂ ಇದ್ದೀನಿ, ಯಾವುದರಲ್ಲೂ ಇಲ್ಲ ಅಂತ ತಿಳ್ಕೊ. ನಾನು ಎಲ್ಲದರಲ್ಲೂ ಇದ್ದು ಯಾವುದರಲ್ಲೂ ಇಲ್ಲದಿಂತ ಇದ್ದೀನಿ ಅಂತ ತಿಳ್ಕೊ. ಈ ರೀತಿ ಒಂದ್ ರೀತಿಯ ಸೀಮಿಂಗ್ ಕಾಂಟ್ರಡಿಕ್ಷನ್ಗಳು ಕಾಣುತ್ತೆ. ಇದು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತಂದಾಗ ಯೋಚನೆ ಮಾಡಿ. ಆಕಾಶ, ಆಕಾಶ ಆಕಾಶ ಅಂತ ನಿಮ್ಗೆ ಅದೇ ಎಕ್ಸಾಂಪಲ್ ಅದೇ ಸಿಗ್ಕೊಂಡು ಹಾ ಇಟ್ಕೊಳ್ಳೋಣ. ಆಕಾಶ ಅಂದ್ರೆ ಬೇಸಿಕಲಿ ಸ್ಪೇಸ್ ಅಂತ. ಇಲ್ಲಿ ನಾವು ಆಕಾಶ ಮೇಲಿರುವಂಥದ್ದು ನೋಡಬಾರ್ದು, ಸ್ಪೇಸ್. ಸೊ ಆಕಾಶ ಎಲ್ಲಿದೆ ಅಂತಂದ್ರೆ ಎಲ್ಲಿದೆ ಹೇಳಿ? ಆಕಾಶ ಎಲ್ಲ ಗ್ಲಾಸ್ನ ಒಳಗೂ ಇದೆ, ಗ್ಲಾಸ್ನ ಹೊರಗೂ ಇದೆ. ಗ್ಲಾಸ್ನ ಒಳಗೂ ಇದೆ ಅಂತ ತಿಳ್ಕೊ, ಗ್ಲಾಸ್ನ ಹೊರಗೂ ಇದೆ ಅಂತ ತಿಳ್ಕೊ. ಇದು ಫಸ್ಟ್. ಸೆಕೆಂಡ್ ಲೆವೆಲ್, ಲೋಟ ಇರೋದೇ ಗ್ಲಾಸ್ ಆಕಾಶದ ಒಳಗೆ ಅಂತ ತಿಳ್ಕೊ. ಥರ್ಡ್ ಲೆವೆಲ್, ಆಕಾಶಕ್ಕೂ ಆಕಾಶ ಲೋಟದಿಂದ ಯಾವುದೇ ರೀತಿಯ ಅಫೆಕ್ಟ್ ಆಗಿಲ್ಲ, ಅದು ನಿರ್ಲಿಪ್ತವಾಗಿದೆ, ಅಸಂಗವಾಗಿದೆ ಅಂತ ತಿಳ್ಕೊ. ಹೀಗೆ ಆಕಾಶ ಸರ್ವವ್ಯಾಪಿಯಾಗಿದೆ, ಸರ್ವ ವಸ್ತುಗಳಲ್ಲೂ ಇದೆ, ಸರ್ವ ವಸ್ತುಗಳು ಆಕಾಶದ ಒಳಗೆ ಇದೆ. ಹೇಗೋ ಹಾಗೆ ಪರಮಾತ್ಮ ವಸ್ತು ಅನ್ನುವಂಥದ್ದು, ಆ ಬ್ರಹ್ಮ ವಸ್ತು ಅನ್ನುವಂಥದ್ದು ಸರ್ವವ್ಯಾಪಿಯಾಗಿದೆ, ಸರ್ವಾಂತರ್ಯಾಮಿಯಾಗಿದೆ, ಆದರೂ ಕೂಡ ಅಸಂಗವಾಗಿದೆ. ಇದನ್ನ ತಿಳ್ಕೊಳ್ಳುವಂಥದ್ದು ಹೇಗೆ? ಅದು ವಸ್ತುವೇ ಆಗಿ ಅಲ್ಲ, ಹೊರಗೆ ಯಾವುದೋ ಒಂದು ವಸ್ತು ಅಂತಲ್ಲ. ಯಾಕೆ ಹೊರಗೆ ನೋಡಿದ್ರಿ ಅಂದ್ರೆ ಅದು ಇಲ್ಲಿಲ್ಲ ಅಂತ ಅರ್ಥ.
ಯಾರು ಒಬ್ರು ಪರಮಾತ್ಮನ ದರ್ಶನ ಆಯ್ತು ಅಂತಂದ್ರೆ ಏನು, ಹಾ ನೋಡಿದ್ರು ಅಂತ ಫಿಸಿಕಲ್ ಆಗಿ, ಅಥವಾ ಮನಸ್ಸಿನಲ್ಲಿ ನೋಡಿದ್ರು ಅಂತ ಅನ್ಕೋಣ. ಮನಸ್ಸಿನಲ್ಲಿ ನೋಡಿದ್ರು, ನೋಡೋನೊಬ್ಬ ನೋಡಿಸ್ಕೊಳ್ಳೋನೊಂದು, ಹಂಗಾರೆ ಎರಡು ಸಪರೇಟ್ ಆಯ್ತು, ಹಂಗಾರೆ ಇಲ್ಲಿಲ್ಲ ಅಂತ. ಸರ್ವವ್ಯಾಪಿಯಾದಂತಹ ಪರಮಾತ್ಮ ಅಂತ ತಿಳಿದ ತಕ್ಷಣ ಎಲ್ಲವೂ ಅವನೇ ಆಗಿದ್ದಾನೆ ಅಂದಾಗ ನಾನು ಅದೇ ಆಗಿದ್ದೀನಿ, ಆ ನಾನೇ ಅದಾಗಿದ್ದೀನಿ, ಎಲ್ಲವೂ ಅದೇ ವಸ್ತುವಿನ ಒಂದು ಆವಿರ್ ಆವಿರ್ಭಾವ ಅಂತ ತಿಳ್ಕೊಳ್ಳೋದು ನಿಜವಾದ ಒಂದು ತತ್ವದ ಅನುಸಂಧಾನ, ಸತ್ಯದ ಅನುಸಂಧಾನ. ಅದಕ್ಕೆ Vedanta ಪ್ರಮಾಣ ಗುರುವಿನ ಮೂಲಕ ಶ್ರವಣ ಮನನಗಳಿಂದ ತಿಳ್ಕೊಳ್ಳುವಂಥದ್ದು ಮಾಡ್ಕೋ.
ನಮಸ್ತೆ ಗುರುಜಿ.
ನಮಸ್ಕಾರಮ್ಮ.
ಇಲ್ಲಿ ಆ ಕಾಂತ ಸುಖೆ ಅಂತಿದೆ, ಸುಖೆ ಕರೆಕ್ಟ್, ಮುಖೆ ಕರೆಕ್ಟ್ ಅಥವಾ ಎರಡು ಕರೆಕ್ಟಾ?
ಹಾ, ಎರಡು ತರದ್ ಬರುತ್ತೆ. ಕಾಂತಾಮುಖಿ ಅಂದ್ರೆ ಆ ಮಡದಿಯ ಮುಖವನ್ನ ನೋಡಿದಾಗ ಯಾವುದೇ ರೀತಿ ಅಟ್ರಾಕ್ಷನ್ ಆಗಲ್ಲ ಅಂತ. ಇನ್ನೊಂದು ನೀವು ಹೇಳ್ದಂಗೆ ಪರ್ಫೆಕ್ಟ್, ಕಾಂತಾ ಸುಖೆ, ಹೆಂಡತಿಯಿಂದ ಸಿಗುವಂತಹ ಸುಖ, ಅದರಲ್ಲೂ ಕೂಡ ಮನಸ್ಸು ಬರಲ್ಲ ಅಂತ. ಸೊ ಎರಡೂ ಕರೆಕ್ಟ್ ಇದೆ, ಎರಡೂ ತರದ ಪಾಠಭೇದಗಳಿದೆ ಖಂಡಿತ.
Okay, thank you thank you.
ಯಾರಿಗಾರು ಪ್ರಶ್ನೆ ಇದೆಯಾ? ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಇದೆಯಾ? ಪ್ರದೀಪ್, ಆ could you please explain the difference between ಅನುಸಂಧಾನ ಅಂಡ್ ಅನುಷ್ಠಾನ? ಅನುಸಂಧಾನ ಹೇಳಿರೋದು ಪ್ರಶ್ನೆ ಯಾರು ಕೇಳಿರೋದು? ಸುರಭಿ. ಸುರಭಿ. ಅನುಸಂಧಾನ ಮತ್ತು ಅನುಷ್ಠಾನ. ಅನುಸಂಧಾನ ಅಂತ ಅನ್ನೋದು ಮುಖ್ಯವಾಗಿ ಮಾನಸಿಕ ಪ್ರಕ್ರಿಯೆ, ಅನುಷ್ಠಾನ ಅಂತದ್ದು ಅದನ್ನ ಜೀವನದ ಸಾಧನೆಯನ್ನಾಗಿ ಮಾಡುವಂತಹ ಪ್ರಕ್ರಿಯೆ. ಹೇಗೆ ಅಂದ್ರೆ ಅನುಸಂಧಾನ is more of contemplative mental activity, ಅನುಷ್ಠಾನ is more bringing into practice. ಅರ್ಥವಾಗಿದೆ, ಅರ್ಥದ ಅನುಸಂಧಾನ ಆಗೋದು ಅಂದ್ರೆ ಅರ್ಥ ಮೀನಿಂಗು ಅದನ್ನ ನಾನು ಜೀರ್ಣಿಸ್ಕೊಂಡೆ ಅಂತ. ಅನುಷ್ಠಾನ ಅಂದ್ರೆ ಜೀರ್ಣಿಸ್ಕೊಂಡಿದ್ದನ್ನ ಮ್ಯಾನಿಫೆಸ್ಟ್ ಮಾಡಿದೆ ಅಂತ. ಈಗ ಉದಾಹರಣೆಗೆ ಜಗತ್ತು ಅನಿತ್ಯ ಕೇಳಿಸ್ಕೊಂಡ್ರಿ, ಇದನ್ನ ಅನುಸಂಧಾನ ಮಾಡಿದ್ರೇನೋ ಕಾಂಟೆಂಪ್ಲೇಟ್ ಮಾಡಿ, ಹೌದಾ ಜಗತ್ತು ಅನಿತ್ಯವಾ, ನಿಜವಾಗ್ಲೂ ಎಲ್ಲ ಬಿಟ್ಟು ಹೋಗತ್ತಾ, ಶರೀರ ಷಡ್ ಇದು ಏನಂತ ಹೇಳ್ತಾರೆ, ಷಡ್ ಚೇಂಜಸ್ ವಿಕಾರಗಳ ಆಗತ್ತಾ ಹೇಳ್ತಾರೆ, ಹೌದಾ ಅನುಸಂಧಾನ ಕರೆಕ್ಟ್ ಕರೆಕ್ಟ್, ಇದೆಲ್ಲ ಅನುಸಂಧಾನ. ಅನುಷ್ಠಾನ ಅದನ್ನ ತಿಳಿದ ಮೇಲೆ ಆ ಪ್ರಾಕ್ಟೀಸ್ ಏನ್ ಮಾಡ್ತೀವಿ, ಆ ಒಂದು ಟ್ರಾನ್ಸ್ಫಾರ್ಮೇಶನ್ ಏನ್ ತರ್ತೀವಿ, that is called as ಅನುಷ್ಠಾನ. ಸೊ ಅನುಸಂಧಾನ is more of mental activity, ಅನುಷ್ಠಾನ is more of bringing into practice. ಮುಂದಿನ ಯಾವ್ದು ಪ್ರಶ್ನೆ ಇದೆಯಾ?
ನಮಸ್ತೆ ನಮಸ್ತೆ ಪ್ರಮೋದ್ ಜಿ. ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇದೆ, ವೃಂದ ಅವರು ಕೇಳ್ತಾ ಇದ್ದಾರೆ. ಜನಕರಾಜ ತ್ರೇತಾಯುಗದಲ್ಲಿ ಬರ್ತಾರೆ ರಾಮಾಯಣದಲ್ಲಿ, ಶುಕಮುನಿಗಳು ದ್ವಾಪರ ಯುಗದಲ್ಲಿ ಬರ್ತಾರೆ, ಇವರಿಬ್ಬರು ಹೇಗೆ ಕನೆಕ್ಟ್ ಆಗ್ತಾರೆ ಅನ್ನೋದು ನಂಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡ್ತೀರಾ ಅಂತ.
ತುಂಬಾ ಒಳ್ಳೆ ಪ್ರಶ್ನೆ. ಜನಕ ಅನ್ನುವಂಥದ್ದು ಆ ಆ ಸೀರಧ್ರವ ಜನಕ ಅನ್ನುವಂಥದ್ದು ನಮಗ್ ಗೊತ್ತಿರೋ ಹಾಗೆ ತ್ರೇತಾಯುಗದಲ್ಲಿ ಬರುವಂತಹ ಸೀತೆಯ ತಂದೆ. ಆದ್ರೆ ಜನಕ ಅನ್ನುವಂಥದ್ದು ಒಂದು ಫ್ಯಾಮಿಲಿ ಲೈನ್, ಫ್ಯಾಮಿಲಿ ಕ್ಲಾನ್. ಹೇಗೆ ನಾವು ಸೂರ್ಯವಂಶ ಚಂದ್ರವಂಶ ಅಂತ ಹೇಳ್ತೀವೋ ಹಾಗೆ ಜನಕ ಅನ್ನುವಂಥದ್ದು ಸರ್ನೇಮ್. ಜನಕನ ವಂಶದಲ್ಲಿ ಹಲವಾರು ಜನ ಬಂದು ಹೋದ್ರು. ಯಾಜ್ಞವಲ್ಕ್ಯರು ಜನಕನ ಹತ್ರ ಹೋದಂಥದ್ದು. ಈ ಜನಕನೇ, ಒಬ್ಬ ಜನಕನೇ ಎಲ್ಲರೂನ ಅದು ಪೌರಾಣಿಕವಾಗಿ ಇದ್ದರೂ ಇರಬಹುದು, ಆದ್ರೆ ನಾವು ಆ ಏನಂತ ಹೇಳ್ತೀವಿ, ಕ್ರೊನೊಲಾಜಿಕಲ್ ಆಗಿ ಹಿಸ್ಟಾರಿಕಲ್ ಆಗಿ ನೋಡಿದಾಗ it's a surname, it's a family. So ಹಾಗಾಗಿ ಆ ಫ್ಯಾಮಿಲಿಯಲ್ಲೆಲ್ಲರೂ ಕೂಡ ಆ ರೀತಿಯಾದನ್ನು ಮಾಡೋದ್ರಿಂದ ಜನಕನ ಒಂದು ಫ್ಯಾಮಿಲಿ ಅಂತ ತಗೊಳ್ಳೋದು ಸೂಕ್ತ ಅಂತ ಭಾವಿಸ್ಬೋದು. ಇಲ್ಲೇ ಒಬ್ರು ಪ್ರಶ್ನೆ ಕೇಳಿದ್ರು, ಯಾವ್ದೊಂದು ಇದು ಬಂತು, ಆ ತೋರಿಸ್ತೀರ ಅದು ಯಾವ್ದೊಂದು ಪ್ರಶ್ನೆ ಬಂತು, can you explain ಅಂತ.
ಅನರ್ಘ್ಯೆ ದೇಹೇನ ವರ್ತತೆ, ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀರಾ?
ಹಾ, ಅನರ್ಘ್ಯೇ ದೇಹೇನ ವರ್ತತೆ, ಮನೋನ ವರ್ತತೆ ಅಂತಿದೆ. ಮನೋನ ವರ್ತತೆ ಅಂದ್ರೆ ಮನಸ್ಸು ಅದರಲ್ಲಿ ರಮಿಸುವುದಿಲ್ಲ, ಚಿಂತಿಸುವುದಿಲ್ಲ, mind will not dwell on that ಅಂತ. ಯಾವುದು? ಅನರ್ಘ್ಯೇ ದೇಹೆ. ದೇಹ ಅನ್ನುವಂಥದ್ದು ಅನರ್ಘ್ಯ. ಅನರ್ಘ್ಯ ಅಂದ್ರೆ ಪ್ರೈಸ್ಲೆಸ್, ಮೋಸ್ಟ್ ವ್ಯಾಲ್ಯೂಯಬಲ್, ಅತ್ಯಂತ ಮೌಲ್ಯಯುತವಾದದ್ದು ನಮ್ಮ ಜೀವನದಲ್ಲಿ ಏನು ಅಂದ್ರೆ ದೇಹ. ಇದಕ್ಕೋಸ್ಕರನೇ ಅಲ್ವಾ ಮಾಡೋದು. ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ, ಯಾವುದಕ್ಕೆ? ಈ ದೇಹಕ್ಕೆ. ಎಲ್ಲಾರು ಮಾಡೋದು ಏನಕ್ಕೆ? ಜೀವನ ಮಾಡೋದಕ್ಕೆ. ಯಾಕೆ ಬದುಕು? ಸಾವು ಅನ್ನೋದು ಯಾವ್ದಕ್ಕಾಗತ್ತೆ? ದೇಹಕ್ಕೆ. ಸಾವನ್ನ ಹೇಗಾರು ತಡಿಬೇಕು ಅನ್ನೋದು ಹೇಗೆ? ಇದಕ್ಕೆ. ಚಳಿ ಆಗೋದು, ಶೆಕೆ ಆಗೋದು ಯಾವುದು? ದೇಹಕ್ಕೆ. ಹಸಿವಾಗೋದು, ಬಾಯಾರಿಕೆ ಆಗೋದು ದೇಹಕ್ಕೆ. ಸೊ ಎಲ್ಲವೂ ಕೂಡ ಈ ದೇಹಕ್ಕೆ ಆದಾಗ ನಾನು ಏನೇನ್ ಮನೆ ಯಾವ್ದಕ್ ಬೇಕು? ದೇಹಕ್ಕೆ. ಹೆಂಡತಿಯ ಒಂದು ಆ ಭೌತಿಕ ಸಂಬಂಧ ಯಾವುದು? ಮಾನಸಿಕ ಬಗ್ಗೆ ಮಾತಾಡ್ತಿಲ್ಲ, ಭೌತಿಕ ಸಂಬಂಧ ದೇಹಕ್ಕೆ. ಸೊ ಹಾಗಾಗಿ ನನ್ನ ಜೀವನ ಜನರಲ್ ಆಗಿ ಎಲ್ಲರೂ ಕೂಡ ಏನಕ್ಕಾಗಿ ಮಾಡ್ತಾರೆ? For this body. ಹಾಗಾಗಿ ಎಲ್ಲರೂ ಎಷ್ಟು ಇಂಪಾರ್ಟೆಂಟ್ ಅಂತ ಅನ್ಕೊಂಡಿರುವಂತ ಈ ದೇಹ, ಈ ದೇಹ ಅನ್ನುವಂಥದ್ದು ಅನರ್ಘ್ಯವೂ ಹೌದು. ಯಾಕೆಂದ್ರೆ ಇದು ಒಂದು ಕಡೆ ಈ ಭೋಗಕ್ಕೆ ಉಪಯೋಗಿಸೋದು, ಇನ್ನೊಂದು ಕಡೆ ಅನರ್ಘ್ಯ ಯಾಕೆ? ಇದೇ ಸಾಧನೆಗೆ ಉಪಯೋಗಿಸ್ಕೊಂಡು ಜೀವನ ಮುಕ್ತಿಯನ್ನು ಕೊಡುವಂಥದ್ದು. ಎರಡು ಹೌದಲ್ವಾ? ದೇಹವಿಲ್ಲದಿದ್ರೆ ಸಾಧನೆ ಆಗ್ಲಿಕ್ಕೆ ಸಾಧ್ಯನಾ? ಸಾಧನೆ ಇಲ್ಲದಿದ್ರೆ ಜ್ಞಾನ ಬರೋದಕ್ಕೆ ಸಾಧ್ಯವಾ? ಜ್ಞಾನವಿಲ್ಲದಿದ್ರೆ ಮೋಕ್ಷ ಬರೋದಕ್ಕೆ ಸಾಧ್ಯವಾ? ಹಾಗಾಗಿ ಸಾಧನೆಗೂ ಮತ್ತು ಭೋಗಕ್ಕೂ ಎರಡಕ್ಕೂ ಕೂಡ ಸಾಧನ ಯಾವುದು ಅಂದ್ರೆ ಅದು ದೇಹ. ಹಾಗಾಗಿ ಅನರ್ಘ್ಯ ದೇಹ. ಆದ್ರೆ ಆ ವ್ಯಕ್ತಿ ಏನ್ ಮಾಡ್ತಿದ್ದಾನೆ? ಸಾಧನೆಗಾಗಿ ಮನಸ್ಸಿಲ್ಲ, ಭೋಗಕ್ಕೂ ಕೂಡ ಮನಸ್ಸಿಲ್ಲ, ದೇಹದ ಒಂದು ಪರಿವೆಯನ್ನ ಬಿಟ್ಟು ಕೂತಿದ್ದಾರೆ ಅನ್ನುವಂಥದ್ದು ಆ ಬರುತ್ತೆ.
ನಮಸ್ತೆ ಗುರೂಜಿ.
ನಮಸ್ಕಾರ,
ಮೈಸೂರಿಂದ ನಾನು ಸತ್ಯವತಿ ಅಂತ ಮಾತಾಡ್ತಾ ಇರೋದು.
ಹೇಳಿ.
ಆ, ಎರಡನೇ ಶ್ಲೋಕ ಇದೆಯಲ್ಲ, ಗುರು ಅಷ್ಟಕದಲ್ಲಿ ಎರಡನೇದು ಏತದ್ದಿ ಜಾತಂ ಅಂತ ಬರುತ್ತಲ್ಲ, ಅದು ಯಾವುದ್ರಿಂದ ಹುಟ್ಟಿದ್ದು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡ್ತೀರಾ?
ಸೊ ಏತದ್ಧಿ ಜಾತಂ, ಜಾತಂ ಅಂದ್ರೆ ಹುಟ್ಟು. ಯಾವುದ್ರಿಂದ ಹುಟ್ಟಿತು? ನಾವು ಅವತ್ತೇ ಹೇಳಿದ್ವಿ ಕರ್ಮ ಫಲ. ಕರ್ಮ ಫಲದಿಂದಲೇ ಹುಟ್ಟಬೇಕು. ಅಥವಾ ಇನ್ನೊಂದು ಹುಟ್ಟುದು ಅಂದ್ರೆ ಕರ್ಮ ಫಲದಾತನ ಕೃಪೆಯಿಂದ ಹುಟ್ಟಿದ್ದು. ಎರಡರಲ್ಲೊಂದೇ ಆಗಬೇಕು. ಎರಡಕ್ಕೂ ಕರ್ಮ ಫಲದಿಂದ ಹುಟ್ಟಿತು, ಕರ್ಮ ಫಲದಾತನ ಕೃಪೆಯಿಂದ ಹುಟ್ಟಿತು ಅಂದ್ರೆ ಬೇಸಿಕಲಿ it is ಕರ್ಮ. ಯಾರ ಕರ್ಮ?
ನಮ್ಮ ಮನೆಯಲ್ಲಿ ಬೇರೆಯವ್ರು ಯಾರೋ ಊಟ ಮಾಡಿದ್ರೆ ನನಗೆ ಹೊಟ್ಟೆ ತುಂಬುತ್ತಾ? ನಾನ್ ಮಾತ್ರೆ ತಿಂದ್ರೆ ಬೇರೆಯವ್ರ ಆರೋಗ್ಯ ಸರಿಯಾಗತ್ತಾ? ಆಗೋದಿಲ್ಲ. ಹಾಗಾಗಿ ನನ್ನ ಕರ್ಮ. ಆದ್ರೆ ಆ ನನ್ನ ಕರ್ಮ ಅನ್ನುವಂಥದ್ದು ಈಗಿನ ಕರ್ಮ ಇರಬಹುದು, ಈ ಕ್ಷಣದಲ್ಲಿ ನಿನ್ನೆ ಮೊನ್ನೆ ಮಾಡಿದ ಕರ್ಮ ಇರ್ಬೋದು, ಹತ್ತು ವರ್ಷ ಇಪ್ಪತ್ತು ವರ್ಷದ ಕರ್ಮ ಇರ್ಬೋದು, ಅಥವಾ ಪೂರ್ವ ಜನ್ಮ ಕೃತ ಕರ್ಮ ಇರ್ಬೋದು. ಹಾಗಾಗಿ ನನ್ನ ಕರ್ಮದ ಫಲವಾಗಿ ಜಾತಂ, ಯಾವ ಕರ್ಮದಿಂದನೇ ಆಗ್ಲಿ. ಹಾಗಂತ ಕರ್ಮ ಫಲ ನಾನ್ ಕರ್ಮ ಮಾಡಿದೀನಿ ಬರ್ಬೇಕು ಅಂದ್ರೆ ಹಂಗಾಗಲ್ಲ. ಮಾ ಫಲೇಶು ಕದಾಚನ ಕರ್ಮಣ್ಯೇವ ಅಧಿಕಾರ ತೇ. ಹಾಗಾಗಿ ಕರ್ಮವನ್ನ ನೀನ್ ಮಾಡಿದ್ಯಾ, ಫಲ ಕೊಡೋದನ್ನ ಗ್ಯಾರಂಟಿ ಕೊಡ್ತೀನಿ, ಅದನ್ನ ನೀನ್ ಕೇಳಕ್ಕಾಗಲ್ಲ, ಈಗ ಕೊಡು ಅಂತ. ಹಾಗಾಗಿ ಕರ್ಮ ಫಲದಾತನ ಕೃಪೆ ಅನ್ನುವಂಥದ್ದು ಅಲ್ಲಿ ಬರುತ್ತೆ. ಬಟ್ ಕರ್ಮ ಫಲದಾತ ಕೃಪೆಯನ್ನ ತನ್ನ ಇಚ್ಛಾನುಸಾರವಾಗಿ ಮಾಡಲ್ಲ, ಅದು ಕೂಡ ಒಂದು ಲಾ, ನಿಯಮ. ಆ ನಿಯಮಾನುಸಾರವಾಗಿ ಮಾಡೋದ್ರಿಂದ ಅಲ್ಲಿ ಜಾತಂ ಅಂತ ಅಂದಾಗ ಕರ್ಮಫಲ, ಕರ್ಮಫಲ ಈ ಜನ್ಮದ್ದೇ ಆಗ್ಲಿ ಹಿಂದಿನ ಜನ್ಮದ್ದೇ ಆಗ್ಲಿ ನಮ್ಮದೇ ಕರ್ಮಫಲದಿಂದ ಬಂತು.
ಪ್ರಮೋದ್ಜಿ, ಇಲ್ಲಿ ಯೂಟ್ಯೂಬ್ ನಲ್ಲಿ ಎರಡು ಪ್ರಶ್ನೆ ಇದೆ ಸಂಬಂಧಪಟ್ಟಿದ್ದು.
ಒಂದು ಸಂಬಂಧಪಟ್ಟದಂತ ತಗೋಣ.
ಒಂದು, how can Guru test the Shishya before acceptance ಅಂತ ಕೇಳ್ತಾ ಇದ್ದಾರೆ. ಇದನ್ನ ಕೇಳ್ತಾ ಇರೋದು ಆ ವಾಣಿವಲ್ಲಿ ಅವರು.
ಓಕೆ,
ಹಾಗೆ ಕಾತ್ಯಾಯನವ್ರು ಕೇಳ್ತಾ ಇದ್ದಾರೆ, ಇಲ್ಲಿ ನಾವು ನೋಡ್ತಾ ಇದ್ರೆ ಗುರು ಬೇರೆ ಶಿಷ್ಯ ಬೇರೆ ಅಂತ ಔಟ್ಪುಟ್ ಅರ್ಥ ಬರ್ತಾ ಇದೆ, ಇದು ಹೇಗೆ ಅಂತ ಒಂದ್ಸರಿ ಹೇಳ್ತೀರಾ?
ಮೇಲ್ನೋಟಕ್ಕೆ ನೋಡಿದಾಗ ಗುರು ಬೇರೆ ಶಿಷ್ಯ ಬೇರೆ ಅಂತ ಬಂದ್ ಬರ್ತಾ ಇದೆ. ಆದ್ರೆ ಆ ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಧ್ಯಾನ ಶ್ಲೋಕದಲ್ಲಿ ಬರುತ್ತೆ, ಈಶ್ವರೋ ಗುರುರಾತ್ಮೇತಿ ಮೂರ್ತಿ ಭೇದ ವಿಭಾಗಿನೇ ವ್ಯೋಮವತ್ ವ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಮೇಲ್ನೋಟಕ್ಕೆ ನೋಡಿದಾಗ, ಸೂಪರ್ಫಿಷಿಯಲ್ ಲೆವೆಲ್ ಅಲ್ಲಿ ನೋಡಿದಾಗ ಈಶ್ವರ ಬೇರೆ, ಗುರು ಬೇರೆ, ಶಿಷ್ಯ ಬೇರೆ, ಸಂಬಂಧಗಳು ಬೇರೆ, ಎಲ್ಲವೂ ಬೇರೆ ಬೇರೆ. ಆದ್ರೆ ಅದೆಲ್ಲವೂ ಕೂಡ ಮೂರ್ತಿ ಭೇದ ವಿಭಾಗಿನೇ, ಮೂರ್ತ ರೂಪದಲ್ಲಿ ಅಭಿವ್ಯಕ್ತದ ರೂಪದಲ್ಲಿ ಖಂಡಿತವಾಗ್ಲೂ ಬೇರೆ ಬೇರೆ. ಆದ್ರೆ ತಾತ್ವಿಕವಾಗಿ ಸತ್ಯವಾಗಿ ನೋಡಿದಾಗ ಅವೆಲ್ಲವೂ ಕೂಡ ಒಂದೇ. ವ್ಯೋಮವತ್ ವ್ಯಾಪ್ತ ದೇಹಾಯ, ವ್ಯೋಮವತ್ ಆಕಾಶವತ್, ಆ ರೀತಿಯಲ್ಲಿ ಅಂತ. ಉದಾಹರಣೆಗೆ ನಿಮಗೆ ಒಂದು ದೊಡ್ಡ ಆ ಸಮುದ್ರ, ಒಂದು ಸಣ್ಣ ಅಲೆ, ಒಂದು ಗುಳ್ಳೆ, ಮೇಲ್ನೋಟಕ್ಕೆ ಬೇರೆ ಬೇರೆ. ಈ ಗುಳ್ಳೆ ಆಶ್ರಯ ಪಡಿಬಹುದಾಗಿರೋದು ಒಂದು ಆ ಅಲೆಯನ್ನ, ಆ ಅಲೆ ಸಮುದ್ರದ ಆಶ್ರಯವನ್ನ ಆಶ್ರಯವನ್ನ ಪಡೆಯುತ್ತೆ. ಇದು ನೋಡಿದಾಗ ನಿಮ್ಗೆ ಅನ್ಸುತ್ತೆ ಬೇರೆ ಬೇರೆ ಅಂತ. ಹೌದಾ? ಹೌದು, ಮೇಲ್ನೋಟಕ್ಕೆ ಖಂಡಿತ. ಆದ್ರೆ ಮೂರು ಏನು ಅಂದ್ರೆ it is nothing but H two O, ನೀರು. ನೀರ್ ಬಿಟ್ಟು ಬೇರೆ ಏನೂ ಅಲ್ಲ. ನೀರಿಲ್ಲದ ಗುಳ್ಳೆ ಇಲ್ಲ, ನೀರಿಲ್ಲದ ಅಲೆ ಇಲ್ಲ, ನೀರಿಲ್ಲದ ಸಮುದ್ರವಿಲ್ಲ. ಹಾಗಾಗಿ ಎಲ್ಲವೂ ಕೂಡ ನೀರೇ. ತಾತ್ವಿಕವಾಗಿ ನೋಡಿದಾಗ ಏಕ, ತಾತ್ವಿಕವಾಗಿ ನೋಡದೆ ನಾಮರೂಪಗಳನ್ನ ನೋಡಿದಾಗ ಅನೇಕ. ಹಾಗೆ ನನಗೆ ಎಲ್ಲಿಯವರೆಗೆ ಜೀವತ್ವದ ಭಾವವಿರುತ್ತೋ ಅಲ್ಲಿಯವರೆಗೂ ಜೀವ ಗುರು, ಶಿಷ್ಯ ಗುರು ಬೇರೆ, ಶಿಷ್ಯ ಗುರು ಬೇರೆ, ಶಿಷ್ಯ ದೈವ ಬೇರೆ, ಪರಮಾತ್ಮ ಬೇರೆ. ಆದ್ರೆ ಯಾವಾಗ ಗುರುವಿನ ಉಪದೇಶವಾಗಿ, ಉಪದೇಶ ಶ್ರವಣವಾಗಿ, ಶ್ರವಣ ಮನನಕ್ಕೆ ಇಳಿದು ನಿಷ್ಠೆಯಿಂದ ನಿಧಿಧ್ಯಾಸನ ಪೂರ್ವಕವಾಗಿ ನಿಶ್ಚಯವಾಗತ್ತೋ ಆಗ ಗೊತ್ತಾಗತ್ತೆ ಗುರು, ಈಶ್ವರ, ನಾನು, ಜಗತ್ತು ಯಾವುದೂ ಬೇರೆ ಅಲ್ಲ, ಎಲ್ಲವೂ ಏಕಾತ್ಮ ಪ್ರತ್ಯಯ ಸಾರಂ.
ಪ್ರತಿಯೊಂದು ಕೂಡ ಆತ್ಮ ಪ್ರತ್ಯಯವೇ ಅಂತ ಗೊತ್ತಾಗತ್ತೆ. ಹಾಗಾಗಿ ಮೇಲ್ನೋಟಕ್ಕೆ ಹಾಗಂತ ಎಲ್ಲವೂ ಒಂದೇ ಅನ್ಬಿಟ್ಟು, ಹಾಗಾದ್ರೆ ಗುರುನು ನಾನು ಒಂದೇ ಅನ್ಬಿಟ್ಟು ಇನ್ನು ವಿಧಿಪೂರ್ವಕವಾಗಿ ಪ್ರಣಿಪಾತ ಮಾಡೋದೇನು, ಹೆಗಲ ಮೇಲೆ ಕೈ ಹಾಕೊಂಡು ನೀವು ನಾವು ಒಂದೇ ಅಂತ ಹೋಗುವಂತದಲ್ಲ. ಜ್ಞಾನ ಆಗುವವರೆಗೂ ವ್ಯತ್ಯಾಸ ಇದ್ದೇ ಇರುತ್ತೆ. ಜ್ಞಾನಾನಂತರ ಸಮವೇ ಆದರೂ ಕೂಡ ಕೃತಜ್ಞತಾಪೂರ್ವಕವಾಗಿ ಗೌರವವನ್ನು ಸೂಚಿಸೋದು ಒಳ್ಳೇದು. ಇನ್ನು ಆ ಮೊದಲನೇದು ಪ್ರಶ್ನೆ, ಆ
How will Guru test?
ಆ ಗುರು ಟೆಸ್ಟ್ ಹೇಗೆ ಗುರು ಪರೀಕ್ಷೆ ಮಾಡ್ತಾರೆ ಶಿಷ್ಯನನ್ನ ಮೊದಲಿಗೆ ಅಂದಾಗ ಹಲವಾರು ರೀತಿಯಲ್ಲಿ ಮಾಡಬಹುದು. ನೀವು ಬಂದು ಪ್ರಶ್ನೆಯನ್ನ ಕೇಳಿದಾಗ ನಿಮ್ಮ ಒಂದು ಹಾವಭಾವಗಳಲ್ಲೇ are you being very casual or really serious, ನಿಮ್ಮದನ್ನ ನೋಡಿದಾಗ ಅವ್ರಿಗೆ ಅನ್ಸಿದ್ರೆ ಅದನ್ನ ಹಲವಾರು ಸರಿ ಅಂತಾರೆ, ಆ ಇದಾ ಇವಾಗಿಲ್ಲ ಟೈಮ್, ನಾಳೆ ಬಾ ಅಂತಾರೆ. ನಾಳೆ ಹೋಗ್ತೀರಾ, ನಾಳೆ ಹೋದಾಗ ಅವರು ಇವತ್ತೇನೋ ಕೆಲಸ ಇದೆ ನೋಡ್ಬೇಕು ನಿಮ್ಗೆ ಟೆಸ್ಟ್ ಮಾಡಕ್ಕೆ ಅಂತ ಇನ್ನೊಂದು ದಿನ ಮುಂದೆ ಹಾಕ್ಬೋದು, ಮತ್ತೊಂದು ದಿನ ಅಂತ ಹೇಳ್ಬೋದು. ನಿಮ್ಗೆ ನಿಜವಾಗ್ಲೂ ಬೇಕಿದೆಯಾ, ಇದೇ ಬೇಕಿದೆಯಾ, ಅಥವಾ ಅಯ್ಯೋ ಇವ್ರ ಹತ್ರ ಹೋದ್ರೆ ಸುಮ್ಮನೆ ಟೈಮ್ ವೇಸ್ಟ್, ಇದ್ರ ಬದಲು ಬೇರೆಯವ್ರ ಹತ್ರಕ್ಕೆ ಹೋಗ್ಬೇಕಾ ಅಂತ ನಿಮ್ಗೆ ಅನ್ಸಿದ್ರೆ ಬಿಟ್ಬಿಡ್ಬೋದು. ಸೊ ಇದು ಒಂದು ರೀತಿಯ ಟೆಸ್ಟಿಂಗ್. ಇನ್ನೊಂದು ಆಯ್ತು, ಇದನ್ನ ಹೇಳ್ತೀನಿ, ಆದ್ರೆ ಅದಕ್ಕೆ ಮುಂಚೆ ಅದಕ್ಕೆ ಪ್ರೀ ರಿಕ್ವೆಸೈಟ್ ಆಗಿ ಯಾವ್ದೋ ಒಂದು ವಿಷಯ ಇರುತ್ತೆ, ಅದನ್ನ ಮಾಡು ನೋಡೋಣ. ಈಗ ಉದಾಹರಣೆಗೆ ಆ ಒಂದು ಹತ್ತು ಸಾವಿರ ಜಪ ಮಾಡು ನೋಡೋಣ, ಅಥವಾ ಮನಸ್ಸು ಅಲೆಯಾಡದೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ನೋಡೋಣ ಹೇಳ್ಬೋದು. ಅಥವಾ ಈ ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕು, ಸ್ವಲ್ಪ ಶಕ್ತಿ ಬೆಳೆದಿರ್ಬೇಕು, ಈ ಒಂದು ಅಧ್ಯಾಯವನ್ನ ಅರ್ಥಾನುಸಂಧಾನ ನೀನೇ ಮಾಡು ಹೇಳು ನೋಡೋಣ, ಎಷ್ಟರ ಮಟ್ಟಿಗೆ ನಿಮಗೆ ಬುದ್ಧಿಶಕ್ತಿ ಇದೆ ಮಾಡಬಹುದು. ನಿಮ್ಮ ಸಾಧನಾ ಶಕ್ತಿ, ನಿಮ್ಮ ಏಕಾಗ್ರತೆ, ನಿಮ್ಮ ಚಿತ್ತಶುದ್ಧಿ, ನಿಮ್ಮನ್ನು ಯಾವ ರೀತಿಯಲ್ಲಿ ಬೇಕಾದ್ರೂ ಪರೀಕ್ಷೆ ಮಾಡಬಹುದು. ಹಿಂದೆ ಎಲ್ಲ ಹಲವಾರು ಹಲವಾರು ರೀತಿಯಲ್ಲಿ ಪರೀಕ್ಷೆ ಮಾಡಿದಂಥದ್ದು. ಈಗ ನಾವು ಜನಕ ಪರೀಕ್ಷೆ ಮಾಡ್ದ ಹಾಗೆ ಶುಕನನ್ನ ಈಗಿನ ಕಾಲದಲ್ಲಿ ಯಾವ ಯಾವ ರೀತಿಯಲ್ಲಿ ಬೇಕಾದ್ರೂ ಮಾಡಬಹುದು. But it depends on how much open you are, how much sincere you are. ಈ ದೃಷ್ಟಿಯಲ್ಲಿ ನಾವು ನಮ್ದನ್ನ ನೋಡ್ಕೊಂಡಾಗ ಪರೀಕ್ಷೆ ಅನ್ನೋದಾಗತ್ತೆ. ಇನ್ನು ಕೊನೆಯ ಒಂದು ಒಬ್ಬರು ಹ್ಯಾಂಡ್ ರೈಸ್ ಮಾಡಿದ್ರೆ ಅದನ್ನ ತಗೊಂಡ್ಬಿಟ್ಟು ನಿಲ್ಲಿಸಬೇಡಿ. ನಮಸ್ತೆ.
ನಮಸ್ತೆ, ಶ್ರೀ ಗುರುಭ್ಯೋ ನಮಃ.
ನಮಸ್ಕಾರ.
ನೀವು ಶ್ರವಣದ ಬಗ್ಗೆ ತುಂಬಾ ಅದ್ಭುತವಾಗಿ ತಿಳಿಸ್ಕೊಟ್ರಿ.
ನಮಸ್ತೆ.
ಪಾಟ್ ಎಕ್ಸಾಂಪಲ್, ಪಾಟ್ ಬಗ್ಗೆ, ಆ ಶ್ರವಣದ ಬಗ್ಗೆ ತುಂಬಾ ಅದ್ಭುತವಾಗಿ ತಿಳಿಸ್ಕೊಟ್ರಿ ಸರ್ವಪ್ರಿಯಾನಂದರು ತಿಳಿಸಿದ ಪಾಟ್ ಎಕ್ಸಾಂಪಲ್ಗೆ.
ಸ್ವಲ್ಪ ಜೋರಾಗಿ ಹೇಳ್ತೀರಮ್ಮ? ಹಾ,
ಅದರ ನಂತರ ಮನನ, ಈಗ ಏನು ಶ್ರವಣವಾಗಿರುತ್ತೋ ಅದನ್ನ ಅರ್ಥೈಸ್ಕೊಳ್ಳೋದು, ಸ್ಪಷ್ಟತೆ ಪಡ್ಕೊಳ್ಳೋದು ಮನನ ಅಂದ್ರಿ. ಆ ಅದರದ್ದೇ ನಿಧಿಧ್ಯಾಸನವನ್ನ ಸ್ವಲ್ಪ ವಿವರಿಸ್ ವಿವರಿಸ್ಬೇಕು ಅಂತ ಒಂದು ಮನವಿ.
ಖಂಡಿತ. ಸೊ ಮುಖ್ಯವಾಗಿ ಮಮತಾ ಅವ್ರು ಕೇಳ್ತಾ ಇರೋದು ಶ್ರವಣ ಮನನವನ್ನ ಹೇಳಿದ್ವಿ, ನಿಧಿಧ್ಯಾಸನವನ್ನ ಸ್ವಲ್ಪ ಹೇಳಿಲ್ವಲ್ಲ ಅಂತ ಅನ್ನುವಂಥದ್ದು. ಶ್ರವಣ ಮನನ ಆದ ಮೇಲೇನೆ ನಿಧಿಧ್ಯಾಸನ, ಅದಕ್ಕೋಸ್ಕರವಾಗಿ ನಾನು ಬಿಟ್ಟೆ. ಅಲ್ಲಿಯವರೆಗೆ ಯಾರ ನಿಧಿಧ್ಯಾಸನ ಮಾಡ್ತೀವಿ ಅಂತವ್ರು ಅವ್ರು ಯಾರು ನಿಧಿಧ್ಯಾಸನ ಮಾಡಿರಲ್ಲ, ಅವರೆಲ್ಲರೂ ಉಪಾಸನೆ ಮಾಡ್ತಾರೆ. ಈಗ ಹಲವಾರು ಜನ, ಈಗ ನಿಮ್ಗೆ ಗೊತ್ತಿರೋ ಹಾಗೆ ಸರ್ವಪ್ರಿಯಾನಂದರು ವೇದಾಂತಿಕ್ ಮೆಡಿಟೇಷನ್ ನಿಧಿಧ್ಯಾಸನ ಅಂತ ಹೇಳಿ ವೇದಾಂತಿಕ್ ಮೆಡಿಟೇಷನ್ ವಿಡಿಯೋಗಳಿದೆ, ನೀವು ಅದ್ರಲ್ಲಿ ಕುತ್ಕೊಂಡು ಮಾಡ್ತೀರಾ. ಅದು ನಿಧಿಧ್ಯಾಸನ ಅಂತಂದ್ರೆ ಕರ್ಕೊಳ್ಬಹುದು, ನಿಜವಾಗ್ಲೂ ನಿಧಿಧ್ಯಾಸನ ಅಲ್ಲ ಅದು ಮನನವೇ, ಆ, ಅದು ಉಪಾಸನೆ. ಯಾಕೆಂದ್ರೆ ಯಾವ ನಿಧಿಧ್ಯಾಸನ ಯಾವುದರ ಮೇಲೆ ಯಾವುದು ನಿಶ್ಚಯವಾಗಿ ತಿಳಿದಿದೆಯೋ ಆ ವಿಷಯದ ಬಗ್ಗೆ ಮಾಡಿದಾಗ ನಿಧಿಧ್ಯಾಸನ. ಇನ್ನು ವಿಷಯ ಕ್ಲಿಯರ್ ಇಲ್ಲದೆ ಸ್ವಲ್ಪ ಮಟ್ಟಿಗೆ ಗೊಂದಲವಿದ್ದಾಗ ಆದ್ರೂ ಮಾಡ್ತೀವಿ, ಮಾಡಬಾರ್ದು ಅಂತಲ್ಲ, ಖಂಡಿತವಾಗ್ಲೂ ಮಾಡಬೇಕು. ಆದ್ರೆ ಅದು ನಿಧಿಧ್ಯಾಸನದ ಹೆಸರಲ್ಲಿ ಹೋಗಲ್ಲ, ಅದು ಆ ಉಪಾಸನೆ ಹೆಸರು ಹೋಗುತ್ತೆ. ನಿಧಿಧ್ಯಾಸನ ಅಂತಂದು ಏನು ಅಂತಂದ್ರೆ, the the food that is that the food that is eaten is not important, the food that is digested is important. ಆ ರೀತಿಯಲ್ಲಿ ನಾವು ತಿಳಿದಿದ್ದೀವಿ ಜ್ಞಾನವನ್ನ, ಅದು ನನ್ನ ಜೀವನದಲ್ಲಿ ಪರಿವರ್ತನೆ ತರತ್ತ, ಅದಕ್ಕಾಗಿ ನಿಧಿಧ್ಯಾಸನ. ನಿಧಿಧ್ಯಾಸನ ಹೇಗ್ ಮಾಡಬಹುದು? ಕಣ್ಣು ಮುಚ್ಚಿ ಮಾಡಬಹುದು. ತಿಳಿದಾಗಿದೆ ನಾನು ಅಹಂ ಬ್ರಹ್ಮಾಸ್ಮಿ, ಆ ಅಹಂ ಬ್ರಹ್ಮಾಸ್ಮಿಯನ್ನ ನಾನು ಆ ಬ್ರಹ್ಮಾಕಾರ ವೃತ್ತಿ, ಅಖಂಡಾಕಾರ ವೃತ್ತಿಯನ್ನ ಧ್ಯಾನಿಸ್ತಾ ಆ ಒಂದು ಮಹಾ ಮನೋಬುದ್ಧಿ ಅಹಂಕಾರ ಚಿತ್ತಾನೆ ಅಹಂ ಬರ್ತಾ, yes yes it is correct, I don't have to think about it, correct ಅನ್ನುವಂಥ ರೀತಿಯಲ್ಲಿ ಮಾಡಬಹುದು. ಆದ್ರೆ ಅದೊಂದೇ ರೀತಿಯಲ್ಲ. ನಿಧಿಧ್ಯಾಸನ is not just meditation. ನಿಧಿಧ್ಯಾಸನ is ಆ ಒಂದು ವಿಚಾರವನ್ನ ತಿಳಿದ ನಂತರ ಮತ್ತೆ ಮತ್ತೆ ತರುವಂಥದ್ದು. ಉದಾಹರಣೆಗೆ ಪಾಠ ಮಾಡೋದು. ಈಗ ನಾನು ಇಷ್ಟೆಲ್ಲ ಪಾಠ ಮಾಡ್ತಿರುವಾಗ ಪ್ರತಿಯೊಂದು ಮೊಮೆಂಟ್ ಅಲ್ಲೂ ಕೂಡ ನನ್ನ ಮನಸ್ಸು ಆತ್ಮಚಿಂತನೆಯಲ್ಲೇ ಇದ್ದಾಗ ಅದು ನಿಧಿಧ್ಯಾಸನವೇ. ನಿಶ್ಚಯವಾಗಿ ಮನನವಾಗಿ ನಂತರ ನೀವು ಇನ್ನೊಂದು ಗ್ರಂಥವನ್ನು ಓದ್ತೀರಾ, ನೈಷ್ಕರ್ಮ್ಯ ಸಿದ್ಧಿ, ಆ ಇಷ್ಟಾರ್ಥ ಸಿದ್ಧಿ, ಈ ರೀತಿಯ ಬೇರೆ ಬೇರೆ ಸಿದ್ಧಿಗಳು. ಆ ವಿಚ ವಿಚಾರವನ್ನು ಓದ್ತಾ ಇದ್ದಾಗ ನಿಮ್ಗಲ್ಲಿ ಹೇಳುವಾಗ ನಿಮ್ಗೆ ಹೊಸದನ್ನು ಕಲಿತಿದ್ದೀನಿ ಅನ್ಸಲ್ಲ, ಹೌದು ಗೊತ್ತಿರೋ ವಿಷಯ ಅಂತ ನಿಧಿಧ್ಯಾಸನವೇ. ನೀವು ಒಬ್ಬರೊಬ್ಬರ ಹತ್ರ ಪರಸ್ಪರವಾಗಿ ಡಿಸ್ಕಷನ್ ಮಾಡ್ತೀರಾ ಈ ವಿಚಾರವಾಗಿ ಗಾಢವಾಗಿ, ಅದು ನಿಧಿಧ್ಯಾಸನವೇ. ಹಾಗಾಗಿ ಮನನವಾದ ನಂತರ ಆತ್ಮಕೇಂದ್ರಿತವಾಗಿ ಮಾಡುವ ಪ್ರತಿಯೊಂದು ಕೆಲಸವೂ ನಿಧಿಧ್ಯಾಸನವೇ. ಧ್ಯಾನ ಒಂದೇ ಅಲ್ಲ, ಬಟ್ ಧ್ಯಾನವೂ ಕೂಡ ವಿಶೇಷವಾದ ನಿಧಿಧ್ಯಾಸನ. ಆತ್ಮಜ್ಞಾನ ಅಂದ್ರೆ ನಿಶ್ಚಯವಾಗುವ ಮುನ್ನ ಮಾಡಿದ್ದೆಲ್ಲವೂ ಕೂಡ ನಿಧಿಧ್ಯಾಸನದ ಪ್ರಯತ್ನವೇ ಹೊರತು ನಿಧಿಧ್ಯಾಸನ ಆಗೋದಿಲ್ಲ. ಆದ್ರೆ ಪ್ರಯತ್ನದ ದೃಷ್ಟಿಯಿಂದ ಮಾಡೋದು ಒಳ್ಳೇದು. ಸೊ ಶ್ರವಣ ಮನನ ನಿಧಿಧ್ಯಾಸನ ಅಲ್ಲಿಗೆ ಒಳ್ಳೆಯ ಎಂಡಿಂಗ್ ಆಗಿದೆ. ಉಪನ್ಯಾಸ ಮಾಲಿಕೆ ಮುಗಿದಿದೆ. ಗುರು ಅಷ್ಟಕವನ್ನ ತಿಳಿದು ಗುರುವಿನ ಪ್ರಾಮುಖ್ಯತೆಯನ್ನು ತಿಳಿದಿದ್ದೀವಿ. ಹಾಗೆ ಶಿಷ್ಯತ್ವ ಭಾವವನ್ನ ಜಾಗರಣೆ ಮಾಡುವುದು ಯಾವ ರೀತಿ ಅಂತ ಅರಿತಿದ್ದೀವಿ. ಇನ್ನು ಮುಂದಿನ ನಮ್ಮ ಅನೌನ್ಸ್ಮೆಂಟ್ ಬರುವವರೆಗೂ ನಾವು ಇದರ ಸಾಧನೆಯಲ್ಲಿ ಸೆಲ್ಫ್ ಅವೇರ್ನೆಸ್ ಇಂದ ಶ್ರವಣ ಮನನದವರೆಗೆ ಇರುವಂತಹ ಎಲ್ಲ ಸಾಧನೆಗಳನ್ನ ಅರ್ಥೈಸಿಕೊಂಡು ಅನುಷ್ಠಾನ ಮಾಡಿಕೊಂಡು ಬರುವಂತಹ ಪ್ರಯತ್ನ ಮಾಡೋಣ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಧನ್ಯವಾದ. ಆ ಎಲ್ಲರೂ ಕೂಡ ಗುರುರೂಪಿಯಾದಂತಹ ನಿಮ್ಮ ನಿಮ್ಮ ಇಷ್ಟ ದೇವತೆ ಮತ್ತು ಗುರುವಿಗೆ ನಮಸ್ಕಾರವನ್ನು ಮಾಡೋಣ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಧನ್ಯವಾದಗಳು. ಯಾರು ಕೂಡ ಹೇಳಿದ ಹಾಗೆ ಆಗ್ಲೇ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಹೇಳಿದ ಹಾಗೆ ವಾಟ್ಸ್ಆಪ್ ಗ್ರೂಪ್ ನ ಬಿಡಬಾರ್ದು, ಓಪನ್ ಆಗುತ್ತೆ, ಎಲ್ಲರೂ ಕೂಡ ಅದರಲ್ಲಿ ಸ್ಪಂದಿಸಬಹುದು. ಮುಂದಿನ ಭೇಟಿ ಯಾವಾಗ ಅಂತ ತಿಳಿಸ್ತೀವಿ. ಧನ್ಯವಾದ.